ಹಲೋ ಗೈಸ್, ಶತಕ ಬಾರಿಸಿ ಇತಿಹಾಸ ನಿರ್ಮಿಸಿದ ಗಿಲ್ ಗಿಲ್ ಅವರ ಶತಕ ವೈಭವ ಹೇಗಿತ್ತು ನೋಡಿ. India versus Bangla first test day three ಈಗ ನಡೀತದೆ. ಅಂದರೆ ಒಂದು ಸಣ್ಣ ಬ್ರೇಕ್ ಕೂಡ ಆಗಿದೆ ಅಂತ ಹೇಳ್ಬೋದು. ಅಂದರೆ ನಮ್ಮ ಟೀಮ್ ಇಂಡಿಯಾ ಇನ್ನೂರ ಎಂಬತ್ತೇಳಕ್ಕೆ ನಾಲ್ಕು ವಿಕೆಟ್ ಕಳೆದುಕೊಂಡು ಡಿಕ್ಲೇರ್ ಘೋಷಿಸಿದೆ. ಇನ್ನು India lead by five hundred fourteen runs ಅಂತಲೇ ಹೇಳ್ಬೋದು. ಬಟ್ ಈ ಒಂದು ಪಂದ್ಯದಲ್ಲಿ ಅಕ್ಷರಶಃ ಶುಭ್ಮನ್ ಗಿಲ್ ಅವರು ಮೂರನೇ ಕ್ರಮಾಂಕದಲ್ಲಿ ಬಂದು ಶತಕ ಬಾರಿಸಿದರು. ಅಂದರೆ ಕೇವಲ ನೂರ ಎಪ್ಪತ್ತಾರು ಬಾಲ್ಗೆ ಅಜೇಯ ನೂರ ಹತ್ತೊಂಬತ್ತು ರನ್ ಗಳಿಸಿದರು. ಅಂದರೆ ಹತ್ತು ಫೋರ್ ಮತ್ತು ನಾಲ್ಕು ಭರ್ಜರಿ ಸಿಕ್ಸ್ ಸಹಿತ ಅರವತ್ತೇಳರ ಸ್ಟ್ರೈಕ್ ರೇಟ್ನಲ್ಲಿ ಇವರು ಬ್ಯಾಟ್ ಮಾಡಿದರು. ಬಟ್ ಈ ಮೂಲಕ Babar azam ಅವರ ದಾಖಲೆ ಕೂಡ ಇಲ್ಲಿ ಅಳಿಸಿ ಹಾಕಿದ್ದಾರೆ. ಅಂದರೆ ಸಿನ್ಸ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಅತಿ ಹೆಚ್ಚು ಶತಕ ಬಾರಿಸಿದ್ದಾರಪ್ಪ ಅಂದರೆ ನಮ್ಮ ಶುಭ್ಮನ್ ಗಿಲ್ ಅಂತ ಹೇಳ್ಬೋದು. ಅಂದರೆ ಶುಭ್ಮನ್ ಗಿಲ್ ಅವರು ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಒಟ್ಟಾರೆಯಾಗಿ ಹನ್ನೆರಡು ಸೆಂಚುರಿ ಬಾರಿಸಿದ್ದಾರೆ. Babar azam ಹನ್ನೊಂದು ಆದರೆ Joe Root ಹನ್ನೊಂದು, virat kohli ಹತ್ತು, ಟ್ರಾವಿಸ್ ಹೆಡ್ ಒಂಬತ್ತು, ಇನ್ನು ಡೇರೆಲ್ ಮಿಚೆಲ್ ಕೂಡ ಒಂಬತ್ತು ಶತಕ ಬಾರಿಸಿದರು. ಈ ಮೂಲಕ ಪಾಕಿಸ್ತಾನ ಆಟಗಾರ Babar azam ಅವರ ದಾಖಲೆ ನುಚ್ಚು ಹಾಕಿದ್ದಾರೆ. ಈ ಮೂಲಕ ಬಾಂಗ್ಲಾ ಬಾಲರ್ಗಳನ್ನು ಅಕ್ಷರಶಃ ಬೆಂಡೆತ್ತರು. ಬಟ್ ಕೊನೆಗೂ ಇವರು ಔಟ್ ಆಗಲಿಲ್ಲ. ಹೀಗಾಗಿ ಟೀಮ್ ಇಂಡಿಯಾ ಒಂದು ಬೃಹತ್ ಮುನ್ನಡೆ ಪಡೆದು ಡಿಕ್ಲೇರ್ ಘೋಷಿಸಿದೆ. ಈ ಒಂದು ಪಂದ್ಯ ನಮ್ಮ ಟೀಮ್ ಇಂಡಿಯಾ ಗೆಲ್ಲದಂತೂ ಪಕ್ಕ ಅಂತ ಹೇಳ್ಬೋದು. ಬಟ್ ಇದು ನನ್ನ ಪ್ರಕಾರ ಡ್ರಾ ಆಗೋದಿಲ್ಲ. ಅಂದರೆ ಇವತ್ತು ಡೇ ತ್ರೀ, ನಾಳೆ ಮತ್ತು ನಾಡಿದ್ದು ಒಂದಿನ ಇದೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಗೆಲ್ಲುತ್ತಂತಾನೆ ಹೇಳ್ಬೋದು. ನಿಮ್ಮ ಪ್ರಕಾರ ನಮ್ಮ ಟೀಮ್ ಇಂಡಿಯಾ ಈ ಒಂದು ಟೆಸ್ಟ್ ಪಂದ್ಯವನ್ನು ಗೆಲ್ಲುತ್ತೋ ಇಲ್ಲೋ ಎಂಬ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you.